ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸಾಯಂಕಾಲನೂ ಅಲ್ಲ, ನೈಟ್ ಆಗಿದೆ ಆಲ್ರೆಡಿ, 8:30 ಆಗ್ತೈತೆ. ಇವಾಗ ಅಡುಗೆ ಮಾಡೋದಕ್ಕೆ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಇಷ್ಟೊತ್ತವರೆಗೂ ಯಾಕೆ ಅಡುಗೆ ಮಾಡಿಲ್ಲ ಅಂದರೆ, ರಾಘು ಊಟಿಗೆ ಹೋಗಿದ್ರು. ಇವತ್ತು ಬರಲ್ಲ, ಅಲ್ಲೇ ಸ್ಟೇ ಆಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ನಮಗೆ ಸಾಂಬಾರು ಮತ್ತು ಪಲ್ಯ ಎರಡೂ ಇತ್ತು. ಶ್ರಾವಣಿನೂ ನಾನು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ವಿ. ಇವಾಗ ಇಲ್ಲ, ನಾನು ಬರ್ತಿದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ಊಟಿಲಿ ಅಷ್ಟು ಊಟ ಅವರಿಗೆ ಸೆಟ್ ಆಗೋದಿಲ್ಲ. ಹಾಗಾಗಿ ಒಂದು ಟೈಮ್ಗೆ ಆಗುವಷ್ಟು ಒಂದು ಅರ್ಧ kg ಚಿಕನ್ನ ತೊಗೊಬಂದಿದ್ದೀನಿ. ಬಿರಿಯಾನಿ ಮಾಡೋಣ ಅಂತೇಳಿ ಸಿಂಪಲಾಗಿ ಬಿರಿಯಾನಿ ಮಾಡ್ತೀನಿ. ಹಾಗೆ ಇದನ್ನ ನಾವು ಇದು ಈ ಸಲ ಶಾಪಿಂಗ್ ಹೋದಾಗ ತಗೊಬಂದೆ ರಿಲಯನ್ಸಲ್ಲಿ, 100 ರೂಪಾಯಿ ಇದು. ರಾಗು ಚಿಕನ್ ತೊಳೆಯೋಕ್ಕಾಗುತ್ತೆ ಅಂತಲೇ ಹೇಳಿ ಇದನ್ನು ತಗೊಂಡಿರೋದು. ನಮ್ಮ ಮನೇಲಿ ನಾನು ಯಾವಾಗಲೂ ಚಿಕನ್ ತೊಳೆಯೋದಿಲ್ಲ, ಶ್ರಾವಣ್ಯ ಅಥವಾ ರಾಗು ತೊಳ್ಕೊಡ್ತಾರೆ. ಅದೇನೋ ನನಗೆ ಸ್ವಲ್ಪ ಚಿಕನ್ ತೊಳೆಯೋದಂದ್ರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಈ ಎಲ್ಲ ಐಟಮ್ನ ನಾನೇ ಹೋಗಿ ತೊಗೊಬಂದೆ. ಯಾಕಂದರೆ ರಾಗು ಬಂದ ತಕ್ಷಣವೇ ಅಂಗಡಿಗೆ ಹೋಗ್ಬೇಕು ಅಂತೇಳಿ ಹೊರ್ಟೋದ್ರು. ಹಾಗಾಗಿ ಸಿಂಪಲಾಗಿ ಮಾಡ್ತೀನಿ, ಏನೋ ಜಾಸ್ತಿ ರುಬ್ಬೋದು ಆ ಥರ ಎಲ್ಲ ಏನು ಮಾಡೋದಿಲ್ಲ. ಸಿಂಪಲಾಗೇನೆ ಒನ್ ಟೈಮ್ಗೆ ಅಷ್ಟೇ. ಹಾಗೇನೆ ಸ್ವಲ್ಪ ಮನೆಗೆಲ್ಲ ಫ್ರೂಟ್ಸ್ ಬೇಕಿತ್ತು ನಾಳೆ ಸ್ನ್ಯಾಕ್ಸ್ಗೆ. ನಮ್ಮ ಮನೇಲಿ ಚಿಕನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬಾಳೆಹಣ್ಣಂತೂ ಇರಲೇಬೇಕು. ನಾವು ಚಿಕನ್ ತಿಂದಮೇಲೆ ಬಾಳೆಹಣ್ಣು ಕಂಪಲ್ಸರಿಯಾಗಿ ತಿಂದೇ ತಿಂತೀವಿ. ನೋಡಿ, ಯಾವುದೋ ಕಡೆ ಒಂದೇ ಒಂದು ಕಾಯಿ ಬಂದೈತೆ ಈರುಳ್ಳಿ ಜೊತೆ. ಇದು ಏನು ಬೀನ್ಸಲ್ಲಿ ಬೇರೆ ಜಾತಿ ಬೀನ್ಸ್ ಇದು. ಇದು ಯಾವ ಥರ ಬೀನ್ಸ್ ಅಂತ ಅಷ್ಟು ನಂಗೆ ಗೊತ್ತಿಲ್ಲ. ಇದು ಒಂದು ಬಂದಿದೆ, ಒಂದು ಇಟ್ಕೊಂಡು ಏನು ಮಾಡಲಿ. ಹಾಗಾಗಿ ಇವಾಗೆಲ್ಲ ಎತ್ತಿಟ್ಬಿಡ್ತೀನಿ. ಎತ್ತಿಟ್ಬಿಟ್ಟು ಹಾಗೆ ಮೊಬೈಲಲ್ಲಿ ಚಾರ್ಜ್ ಕೂಡ ಇಲ್ಲ, ಚಾರ್ಜ್ ಹಾಕ್ಬಿಟ್ಟು ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ವಾಶ್ ಮಾಡ್ಕೊತೀನಿ. ಶ್ರಾವಣ್ಯ ಪಕ್ಕದ ಮನೆಯಲ್ಲಿ ಟ್ಯೂಷನಿಂದ ಬಂದಿದ್ದಾಳೆ. ಪಕ್ಕದ ಮನೇಲಿ ಒಬ್ರು ಇದ್ದಾರಲ್ಲ, ಅವರು ಕಳಿಸಿ ಅಂತ ಹೇಳಿದ್ದಾರೆ, ಹೇಳ್ಕೊಡ್ತೀನಿ ಅಂತ. ಹಾಗಾಗಿ ಏನಾದರೂ ಡೌಟ್ಸ್ ಇದ್ದರೆ ಹೋಗಿ ಅಲ್ಲಿ ಕೇಳ್ಕೊಂಬರ್ತಾಳೆ. ಹಾಗೆ ಅಲ್ಲೇ ಹೋಮ್ವರ್ಕು ಕೂಡ ಮುಗಿಸ್ಕೊಂಡು ಬರ್ತಾಳೆ. ಹಾಗಾಗಿ ಈಗ ನಾನು ಅಡುಗೆಗೆ ರೆಡಿ ಮಾಡ್ಕೊತೀನಿ, ಮತ್ತೆ ಸಿಗ್ತೀನಿ.
ಇಲ್ಲಿ ನೀಟಾಗಿ ನಾನು ಚಿಕನ್ನ ತೊಳೆದಿಟ್ಟಿದ್ದೆ. ಅದು ನೀರೆಲ್ಲ ಕೆಳಗಡೆ ಬಂದಮೇಲೆ ಇವಾಗ ಇದಕ್ಕೆ ನಾನು ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ನಾವು ಬಿರಿಯಾನಿಲಿ ಡೈರೆಕ್ಟ್ ಪೀಸ್ ಹಾಕಿ ಮಾಡಿದಾಗ ಅಷ್ಟು ಉಪ್ಪು ಖಾರ ಏನೂ ಹಿಡಿಯೋದಿಲ್ಲ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ರುಚಿಗೆ ಸ್ವಲ್ಪ ಉಪ್ಪು, ಅರಶಿನ, ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಕಸ್ತೂರಿ ಮೆಥಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಕಸ್ತೂರಿ ಮೆಥಿ ಸ್ವಲ್ಪ ಚಳಿ ಇರೋದ್ರಿಂದ ಅದು ಪುಡಿನೇ ಹಾಕ್ತಾ ಇರಲಿಲ್ಲ, ಹಾಗೆ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಮೊಸರು ಕೂಡ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋಬೇಕು. ನಾನು ಮರ್ತ್ಕೊಂಡ್ಬಿಟ್ಟಿದ್ದೆ, ಲಾಸ್ಟಲ್ಲಿ ಅದನ್ನು ಆ್ಯಡ್ ಮಾಡಿಕೊಂಡು ಇದನ್ನು ನೀಟಾಗಿ ಪ್ರತಿಯೊಂದು ಪೀಸ್ಗೂ ಮಸಾಲೆ ಹಿಡಿಯೋ ಥರನೇ ಮಾಡಬೇಕು. ನಾನು ಇದರಲ್ಲಿ ಬರೀ ಬಿರಿಯಾನಿಗೆ ಅಂತೇಳಿ ನಾನು ಕಲಸಿಟ್ಟಿದ್ದು, ಬಟ್ ಶ್ರಾವಣ್ಯ ಅಮ್ಮ ಬಿರಿಯಾನಿ ಬರೀ ನನಗೆ ಬೇಡ, ಗ್ರೇವಿನೂ ಬೇಕು ಅಂತ ಹೇಳಿದ್ಲು ಅಂತೇಳಿ ಇದರಲ್ಲೇ ಒಂದು 4 ಪೀಸ್ ತೆಗೆದು ಗ್ರೇವಿನೂ ಕೂಡ ಮಾಡಿದ್ದೀನಿ. ನಾನು ಅದು ವಿಡಿಯೋನು ಮುಂದೆ ಶೇರ್ ಮಾಡ್ತೀನಿ ನೋಡಿ. ಇವಾಗ ಇದನ್ನು ಮುಚ್ಚಿಟ್ಬಿಡ್ತೀನಿ. ಅಷ್ಟರಲ್ಲಿ ನಾನು ಎಲ್ಲ ತರಕಾರಿನ ಕಟ್ ಮಾಡ್ಕೊಬೋದು. ತರಕಾರಿ ಏನಿಲ್ಲ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು ಕಟ್ಟು ಮೆಂತ್ಯ ಸೊಪ್ಪು ಕೂಡ ತಗೊಬಂದಿದ್ದೆ. ಮೆಂತ್ಯ ಸೊಪ್ಪು ಕೂಡ ಎಲ್ಲ ಕಟ್ ಮಾಡ್ಕೊತೀನಿ. ಇವಾಗೆಲ್ಲ ಕಟ್ ಮಾಡಿದಾದಮೇಲೆ ನಾನಿಲ್ಲಿ ಅರ್ಧ ಗ್ಲಾಸು ಮಾಮೂಲಿ ನಾವು ಡೈಲಿ ಯೂಸ್ ಮಾಡ್ತೀವಲ್ಲ ಹಾಕಿ ಒಂದು ಅರ್ಧ ಗ್ಲಾಸು ಬಾಸುಮತಿ ಅಕ್ಕಿನ ಕೂಡ ಹಾಕೊತಾ ಇದ್ದೀನಿ. ಸಾಕು, ಒಂದು ಗ್ಲಾಸು ಜಾಸ್ತಿನೇ ಆಗುತ್ತೆ, ಬಟ್ ಕಡಿಮೆ ಮಾಡಿದ್ರೆ ಬ್ಯಾಲೆನ್ಸ್ ಅಂದರೆ ಗೊತ್ತಾಗಲ್ಲ ಅಳತೆ ಅಂತ ಹೇಳ್ಬಿಟ್ಟು ನಾನು ಒಂದು ಗ್ಲಾಸ್ ಅಕ್ಕಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಒಂದು ಗ್ಲಾಸ್ ಅಕ್ಕಿ ಹಾಕಿರೋದ್ರಿಂದ 2 ಗ್ಲಾಸ್ ನೀರು ಹಾಕ್ಬಿಟ್ಟು ಅದನ್ನು ಕೂಡ ಬಿಸಿ ಮಾಡ್ಕೊಂಡ್ಬಿಡ್ತೀನಿ, ಬೇಗ ಆಗುತ್ತೆ ಅಂತೇಳಿ ಅಷ್ಟೇ. ಇವಾಗ ಇಲ್ಲಿ ನಾನು ತುಪ್ಪ ಮತ್ತು ಎಣ್ಣೆ ಎರಡೂ ಮಿಕ್ಸ್ ಮಾಡಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಬಿರಿಯಾನಿ ಆಗಿರ್ಬೋದು, ಬಾತ್ಗಳಾಗಿರ್ಬೋದು, ಸ್ವಲ್ಪ ತುಪ್ಪ ಎಣ್ಣೆ ಎರಡೂ ಮಿಕ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ತುಪ್ಪನ ಡೈರೆಕ್ಟಾಗಿ ಸಾಂಬಾರ್ಗೆ ಹಾಕೊಂಡು ತಿನ್ನೋದು ಅದೆಲ್ಲ ಇಷ್ಟ ಆಗಲ್ಲ. ಈ ಥರ ಬಾತ್ಗಳ ರೆಸಿಪಿಗೆ ಹಾಕಿ ಮಾಡ್ತೀನಿ. ಹಾಗೆ ಬಿರಿಯಾನಿಗೆ ಪಲಾವೆಲ್ಲ ಏನು ಹಾಕ್ತೀವೋ ಪಲಾವ್ ಎಲೆ, ಸ್ವಲ್ಪ ಸೋಂಪು ಮತ್ತು ಕಸ್ತೂರಿ ಮೆಥಿ. ಕಸ್ತೂರಿ ಮೆಥಿ ನಾನು ಕಲ್ಸಕ್ಕೆ ಹಾಕಿರೋದ್ರಿಂದ ಇಲ್ಲಿ ಹಾಕಿಲ್ಲ. ಹಾಗೆ ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಳ್ಬೇಕು ಮಾಮೂಲಿ ನಾವು ಬಿರಿಯಾನಿಗೆ ಏನೇನು ಹಾಕ್ತೀವೋ ಅದನ್ನು. ಹಾಗೆ ಇಲ್ಲಿ ನಾನು ಒಂದು ದೊಡ್ಡ ಈರುಳ್ಳಿ ಇತ್ತು, ಅದನ್ನೇ ಕಟ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಬರುವ ತನಕನೂ ಫ್ರೈ ಮಾಡ್ಕೊಬೇಕು, ಆವಾಗಲೇ ಚೆನ್ನಾಗಾಗೋದು ಬಿರಿಯಾನಿ. ಅದು ಮುಂಚೆನೇ ನಾವು ಏನೋ ಬೇರೆ ಏನಾದರೂ ಆ್ಯಡ್ ಮಾಡಿದ್ರೆ ಈರುಳ್ಳಿ ಅಷ್ಟು ಫ್ರೈ ಆಗೋದಿಲ್ಲ. ಇವಾಗ ನೋಡಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ 3 ಥರ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಪುದೀನ, ಮೆಂತ್ಯ 3 ಸೊಪ್ಪನ್ನು ಹಾಕಿ ಇದು ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿ ಒಂದೇ ಒಂದು ಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಾ ಇದ್ದೀನಿ, ಯಾಕಂದರೆ ನಾನು ಆಲ್ರೆಡಿ ಚಿಕನ್ಗೆ ಮ್ಯಾರಿನೇಟ್ ಮಾಡಬೇಕಾದ್ರೇ ಹಾಕಿದ್ದೀನಿ. ಹಾಗಾಗಿ ಒಂದೇ ಒಂದು ಚೂರು ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಒಂದು ಟೊಮೊಟೊ ಹಾಕೊತಾ ಇದ್ದೀವಿ. ನೀವು ಟೊಮೊಟೊ ಬದಲು ಲಾಸ್ಟಲ್ಲಿ ಸ್ವಲ್ಪ ನಿಮ್ಮ ಲೆಮನ್ ಹಾಕೊಂಡ್ರೂ ಕೂಡ ನಡೆಯುತ್ತೆ. ನಾನು ಲೆಮನ್ ಬೇಡ ಅಂತೇಳಿ ಇಲ್ಲಿ ಟೊಮೊಟೊನೇ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ನಲ್ಲ, ಅದರಲ್ಲಿ ಒಂದು ಅರ್ಧನ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಅರ್ಧ ಗ್ರೇವಿ ಮಾಡೋಣ ಅಂತೇಳಿ. ಯಾಕೋ ಬರೀ ಬಿರಿಯಾನಿ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲಿಲ್ಲ, ಹಾಗಾಗಿ ನನಗೂ ಕೂಡ ಹಾಗಾಗಿ ಒಂದೆರಡು ಪೀಸ್ ಅದರಲ್ಲೂ ಕೂಡ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದನ್ನು ಅಷ್ಟೇ ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ಅದನ್ನು ಕೂಡ. ಇವಾಗ ನಾನು ಚಿಕನ್ ಹಾಕಿ ಸ್ವಲ್ಪ ಮುಚ್ಚಿಟ್ಟಿದ್ದೀನಿ ಚೆನ್ನಾಗಿ ಫ್ರೈ ಆಗಲಿ ಅಂತ. ಯಾಕಂದರೆ ಚಿಕನಲ್ಲೇ ನೀರು ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ಅದೆಲ್ಲ ನೀಟಾಗಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೋಡಿ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ನಾನು ಆಲ್ರೆಡಿ ಅಳತೆ ಮಾಡಿ ಬಿಸಿನೀರನ್ನು ಕೂಡ ಕಾಯಿಸಿಟ್ಕೊಂಡಿದ್ದೆ. ಹಾಗಾಗಿ ಬಿಸಿನೀರು ಕೂಡ ಹಾಕ್ಕೊಂಡು ನಾನು ಚಿಕನ್ಗೂ ಉಪ್ಪು ಹಾಕಿದ್ನಲ್ವ, ಹಾಗಾಗಿ ಇಲ್ಲಿ ಎಷ್ಟು ಬೇಕಷ್ಟು ನೋಡಿ ಸ್ವಲ್ಪನೇ ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಚಿಕನ್ನ ಬೇಯಿಸ್ಕೊಂಡು ಆಮೇಲೆ ನಾನು ಅಕ್ಕಿನ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಅಕ್ಕಿ ತೊಳೆದು ಹಾಕುವಾಗ ಎಕ್ಸ್ಟ್ರಾ ನೀರು ಹಾಕ್ಬಿಟ್ರೆ ನಾವು ಮುದ್ದೆ ಥರ ಹಾಕ್ಬಿಡುತ್ತೆ. ಹಾಗಾಗಿ ನೀಟಾಗಿ ಸೋರಿಸ್ಕೊಂಡಿದ್ದೀನಿ ಅಕ್ಕಿನ. ಸೋಸ್ಕೊಂಡು ಅಕ್ಕಿನೂ ಕೂಡ ಆ್ಯಡ್ ಮಾಡಿಕೊಂಡು ಈಗ ಒಂದು 2 ವಿಸಲ್ನ ಕೂಗಿಸ್ಕೊಂಡ್ರೆ ಸಾಕು. ಬಿರಿಯಾನಿ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಅದರಲ್ಲೂ ಬಾಸುಮತಿ ರೈಸಲ್ಲಿ ಸ್ವಲ್ಪ ಗಮ್ ಅಂತ ಇರುತ್ತೆ, ಅಕ್ಕಿ ಸ್ಮೆಲ್ ಕೂಡ ಬರ್ತಿರುತ್ತೆ ಅದು. ಇವಾಗ ನಾನು 2 ವಿಸಲ್ ಕೂಗಿಸಿದ್ಮೇಲೆ ನೋಡಿ ಅನ್ನ ಎಷ್ಟು ಉದುರುದ್ರಾಗಿದೆ ಅಂದರೆ ತುಂಬಾ ಉದುರುದ್ರಾಗಿದೆ. ನಾವು ಬಾಸುಮತಿ ಅಕ್ಕಿ ಬಳಸುವಾಗ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಬಿಡ್ತೀವಿ ಕೆಲವೊಂದು ಸಲ. ನಾನೇ ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ ನೀರನ್ನ ಜಾಸ್ತಿ ಹಾಕ್ತಿದ್ದೆ, ಯಾಕಂದರೆ ಬಾಸುಮತಿ ರೈಸು ನಮಗೆ ಅಕ್ಕಿ ನೀರು ಜಾಸ್ತಿ ತಗೊಳುತ್ತೆ ಅನ್ನೋದು ಇರುತ್ತೆ, ಬಟ್ ಅದು ಅಷ್ಟು ನೀರು ತಗೊಳ್ಳೋದಿಲ್ಲ. ನಾವು ನಾರ್ಮಲಾಗಿ ಹೆಂಗೆ ಮಾಡ್ತೀವೋ ಅದಕ್ಕಿಂತ ಒಂದೆರಡು ಡ್ರಾಪ್ ಕಡಿಮೆನೇ ಹಾಕಿದ್ರೆ ತುಂಬ ಉದುದ್ರಾಗುತ್ತೆ. ತುಂಬಾ ಚೆನ್ನಾಗಿತ್ತು, ಹಾಗೆ ಗಮ್ ಅಂತನೂ ಇತ್ತು ಬಿರಿಯಾನಿ. ಅದ್ರ ಜೊತೆ ಜೊತೆಗೇ ಮಾಡ್ಕೊಂಡಿದ್ರೆ, ಬಟ್ ರೆಸಿಪಿನ ಸಪ್ರೇಟ್ ತೋರಿಸ್ಬೇಕು ಅಂತೇಳಿ ಈಗ ಸಪ್ರೇಟಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೇ ಇದಕ್ಕೆ ಹಾಕುವಂಥದ್ದು. ಸ್ವಲ್ಪ ಗೋಡಂಬಿನ ನೆನೆಸಿಟ್ಕೊಂಡಿದ್ದೆ, ಹಾಗೆ ಒಂದು ಸ್ವಲ್ಪ ಗೋಡಂಬಿ ಒಂದು ಈರುಳ್ಳಿನ ನಾನು ಇಲ್ಲಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಗ್ರೇವಿ ಬೇಕಲ್ವ, ಹಾಗಾಗಿ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡ್ರೆ ನಮಗೆ ಗ್ರೇವಿ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ನಾವು ಕಾಯಿ ಅದು ಇದು ಎಲ್ಲ ರುಬ್ಬಾಕಿದ್ರೆ ಗ್ರೇವಿ ಬರುವಂಥದ್ದು. ಹಾಗಾಗಿ ಇಲ್ಲಿ ನಾನು ಇದನ್ನು ನೀಟಾಗಿ ಪೇಸ್ಟ್ ಮಾಡಿಕೊಂಡು ಇದಕ್ಕೂ ಕೂಡ ಒಂದು ಚಿಕ್ಕ ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ನಾವೇನು ಇದು ಈರುಳ್ಳಿ ಮತ್ತು ಗೋಡಂಬಿನ ಪೇಸ್ಟ್ ಮಾಡ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ಅದೇ ಜಾರಿಗೆ ಒಂದು ಟೊಮೊಟೊ ಕೂಡ ಹಾಕ್ಕೊಂಡು ರುಬ್ಕೊತೀನಿ. ಇವಾಗ ಇದನ್ನು ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಒಂಥರ ಬ್ರೌನ್ ಕಲರ್ ಬರುತ್ತೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಿದ್ರೆ ಇದು ಗ್ರೇವಿ ತುಂಬಾ ಚೆನ್ನಾಗಿತ್ತು. ಈ ಥರ ಸಿಂಪಲ್ ಅಂದರೆ ಸಿಂಪಲ್ಲು. ಅದು ಈರುಳ್ಳಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಟೊಮೊಟೊ ಹಾಕಿ, ಟೊಮೊಟೊನೂ ಅಷ್ಟೇ ಅದ್ರ ಹಸಿ ವಾಸನೆ ಏನು ಇರುತ್ತೋ ಅದೆಲ್ಲ ಹೋಗೋ ತನಕನೂ ಚೆನ್ನಾಗಿ ಬೇಯಿಸ್ಕೊಬೇಕು. ಇವಾಗ ಬೇಯಿಸಾದ್ಮೇಲೆ ನಾನು ಇದಕ್ಕೆ ಒಂದೇ ಒಂದು ಸ್ವಲ್ಪ ಅಚ್ಕರದ ಪುಡಿ ಮತ್ತು ಧನಿಯಾ ಪೌಡ್ರು ಕೂಡ ಹಾಕೊತೀನಿ. ಯಾಕಂದರೆ ಸ್ವಲ್ಪ ಸಾಕಾಗೋದಿಲ್ಲ ಖಾರ. ಹಾಗಾಗಿ ನಾನೇನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ಒಂದು ಇಲ್ಲಿ ಕರೆಕ್ಟಾಗಿ 2 4 6 ಪೀಸ್ ಇರುವಂಥದ್ದು. ನಾವು 3 ಜನಕ್ಕೆ 2-2 ಪೀಸ್ ಬರೋ ಥರನೇ ಎತ್ತಿಟ್ಕೊಂಡಿದ್ದು. ಇವಾಗ ಚಿಕನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚಿಕನ್ನು. ಇವಾಗ ನೋಡಿ ಇದು ಫ್ರೈ ಆಗಿದೆ. ಹಾಗೆ ಸ್ವಲ್ಪ ಮುಚ್ಚಿಟ್ಟು ಬೇಯಿಸ್ಕೊತಾ ಇದ್ದೀನಿ.
ಮೊದಲೇ ಹೇಳ್ದಂಗೆ ಗ್ರೇವಿಗೆ ಸ್ವಲ್ಪ ಮಸಾಲೆ ಕಡಿಮೆ ಅಂತ ಅನ್ನಿಸ್ತಾಯಿತ್ತು, ಅಂದರೆ ಖಾರ ಮಾತ್ರ ಕಡಿಮೆ ಅನ್ನಿಸ್ತಾಯಿತ್ತು. ಹಾಗಾಗಿ ಸ್ವಲ್ಪ ಅಚ್ಕರದ ಪುಡಿ, ಧನಿಯಾ ಪೌಡರು ಎರಡನ್ನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ ನಾನು 2 ವಿಸಲ್ ಅಥವಾ 1 ವಿಸಲ್ನ ಕೂಗಿಸಿದ್ರೆ ಸಾಕು. ನಾನು 2 ವಿಸಲ್ನ ಕೂಗಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು, ಅದರಲ್ಲೂ ಬಿರಿಯಾನಿಗಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ನಾನು 2 ವಿಸಲ್ ಕೂಗಿಸ್ಕೊತೀನಿ. ಇದು ಮೊನ್ನೆ ತಂದನಲ್ಲ ಆ ಕುಕ್ಕರು, ನಮಗೆ 3 ಜನಕ್ಕೆ ಸಾಕು ಈ ಕುಕ್ಕರಲ್ಲಿ ರೈಸು ಈ ಥರದ್ದು ಗ್ರೇವಿ ಏನಾದರೂ ಮಾಡ್ಕೊಳ್ಳೋಕ್ಕೆ. ತುಂಬ ಚೆನ್ನಾಗಿದೆ ಕುಕ್ಕರ್ ಅಂತಲೇ ಹೇಳ್ಬೋದು. ಇವಾಗ ಗ್ರೇವಿ ಕೂಡ ರೆಡಿಯಾಗಿದೆ ನೋಡಿ, ಯಾವ ಥರ ಕಾಣಿಸ್ತೈತೆ, ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಊಟದ ಟೈಮ್ ಕೂಡ ಮೀರೇ ಹೋಗಿತ್ತು ಅಂತಲೇ ಹೇಳ್ಬೋದು. ರಾಗು ಬರಲಿಲ್ಲ, ಹಾಗಾಗಿ ನಾನು ಶ್ರಾವಣಿ ಇಬ್ಬರು ಊಟ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಬಾ ಚಿನ್ನ, ಊಟ ಮಾಡೋಣ.
ಅದ್ರ ಜೊತೆಗೆ ನಾನು ಮೊಟ್ಟೆನೂ ಕೂಡ ಬೇಯಿಸ್ಕೊಂಡಿದ್ದೆ.
ಊಟ ರೆಡಿಯಾಗೈತೆ. ಬಾಸುಮತಿ ರೈಸಲ್ಲಿ ಸ್ವಲ್ಪ ಘಮ್ ಅಂತೈತೆ ರೈಸ್ ಇವತ್ತು. ಇವತ್ತು ತುಪ್ಪ ಅನ್ನ ವೈಟ್ ರೈಸಲ್ಲಿ ತಿನ್ಕೊಳ್ಳೋಣ ಅಂತ ಅನ್ಕೊಂಡಿದ್ವಿ, ನೋಡಿದ್ರೆ ಹಿಂಗಾಯ್ತು.
ನಮ್ಮಪ್ಪ ಬಂದ್ಬಿಟ್ಟು ಬಾಯಲ್ಲಿ ನೀರು ಸುರಿತಾ ಇದೆ.
ಶ್ರಾವಣಿಗೆ ಬಾಯಲ್ಲಿ ನೀರು ಸುರಿತಾ ಇದ್ದೀನಿ. ಇತ್ತೀಚೆಗೆ ಮೊದಲೆಲ್ಲ ಇವಳು ಚಿಕನ್ ತಿಂತಾ ಇರ್ಲಿಲ್ಲ, ಇತ್ತೀಚೆಗೆ ಸ್ವಲ್ಪ ಚಿಕನ್ ಟೇಸ್ಟ್ ಚೆನ್ನಾಗಿ ಸಿಕ್ಬಿಟ್ಟೈತೆ, ತಿಂತಾವಳೆ ಇವಾಗ. ಅಲ್ಲ ಶ್ರಾವಣ್ಯ?
ಹ್ಞೂ.
ಸರಿ, ತಗೊಂಡಡಿ, ನೀರು ತಗೊಂಡಡಿ, ಬರ್ತೀನಿ.
ಹ್ಞೂ.
ಓಕೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಯಾರಾದರೂ ಈ ರೆಸಿಪಿನ ಟ್ರೈ ಮಾಡಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಿಮಗೆ ಯಾವ ಥರದ್ದಾದರೂ ರೆಸಿಪಿನ ನಾನು ಮಾಡಬೇಕು ಅನ್ನೋದಿದ್ದರೆ ಅದನ್ನು ಕೂಡ ಶೇರ್ ಮಾಡಿ, ನಾನು ರೆಸಿಪಿ ಕೂಡ ಮಾಡಿ ನಿಮಗೆ ತೋರಿಸ್ತೀನಿ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಈ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.